ಭಾರತೀಯ ಜನತಾ ಪಕ್ಷ ಹಾವೇರಿ ಜಿಲ್ಲೆ ವತಿಯಿಂದ ಇಂದು ಬೆಳಗ್ಗೆ ಪುರುಸಿದ್ದೇಶ್ವರ ದೇವಸ್ಥಾನದಿಂದ ಹೊಸಮನಿ ಸಿದ್ದಪ್ಪನ ಸರ್ಕಲ್ನವರೆಗೆ ಪಾದಯಾತ್ರೆ ಮೂಲಕ ಇಂದು ಧರ್ಮವಿದ್ದಲ್ಲಿ ಭಾಗಿಯಾದ ಒಂದು ಕ್ಷಣ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ವಿರೂಪಾಕ್ಷಣ್ಣ ಬಳ್ಳಾರಿಯವರು ಕಲಕೋಟಿ ಹಾವೇರಿ ಪರಾಜಿತ ಅಭ್ಯರ್ಥಿಯಾದ ಗವಿಸಿದ್ದಪ್ಪ ದ್ಯಾಮಣ್ಣನವರು, ಗ್ರಾಮೀಣ ಅಧ್ಯಕ್ಷರಾದ ಬಸವರಾಜ್ ಕಳ್ಸೂರವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ನಂಜುಂಡೇಶ್ವರ ಮತ್ತು ಸಂತೋಷ್ ಆಲದಕಟ್ಟಿ ಹಾಗೂ ನಗರಸಭೆ ಸದಸ್ಯರು, ಭಾರತೀಯ ಜನತಾ ಪಕ್ಷದ ಮುಖಂಡರು, ಗುರು ಹಿರಿಯರು, ಸಹೋದರಿಯರು, ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸತ್ಯಾಂಶವನ್ನ ಈಗಾಗಲೇ ಸೌಜನ್ಯ ಭಟ್ ನಿನ್ನೆ ತಾನೇ ಮಾಧ್ಯಮದ ಮುಖಾಂತರ ಹೇಳಿಕೆ, ಸುಜಾತ ಭಟ್ ಹೇಳಿಕೆಯನ್ನು ಕೊಟ್ಟಾರ. ಅದನ್ನು ಕೂಡ ಪತ್ರಿಕೋದ್ಯಮದವರು ಬಯಲಿಗೆಳೆದಾರ. ಸುಜಾತ ಭಟ್ ಅವರು ಹೇಳಿಕೆ ಕೊಟ್ಟಿರೋದು ಏನಂದ್ರ, ನನ್ನ ಮಗಳಲ್ಲಕಿ, ನಾನು ಒತ್ತಾಯಕ್ಕ ಭೀಮ ಅವ ಯೂಟ್ಯೂಬರ್ ಭೀಮ ಮ- ಗಿರೀಶ್ ಭಟ್ಟಣ್ಣವರ ಮಾತನ್ನ ಕೇಳಿ ನಾ ಇಂಥ ದುಟ್ಟ ಕೆಲಸಕ್ಕೆ ಕೈ ಹಾಕ್ಯನಿ, ನನ್ನ ಕ್ಷಮ ಮಾಡ್ರಿ ಅಂತ ಕೇಳ್ಕೊಂಡಾಳ. ನಾಚಿಕೆ ಆಗಲ್ವಾ ನಿಮಗ? ಇಡೀ ಸರ್ಕಾರವನ್ನೇ ಒಯ್ದು ಎಸ್ ಐ ಟಿ ಎಲ್ಲ ಅಧಿಕಾರಿಗಳನ್ನ ನೇಮಿಸಿ ಆ ಕುಂಡಿ ತೆಗೆದ್ರಲ್ಲ, ಒಬ್ರನ್ನ ಯಾರಾದ್ರೂ ಉಳ್ಳಿಕ್ಕೆ ಹದಿನೆಂಟು ಫುಟ್ ಕುಂಡಿ ತೆಗೆದಿರ್ತಕ್ಕಂಥ ನಿದರ್ಶನ ಎಲ್ಲರ ತನಿಖೆಯ ಮುಖಾಂತರ ನಿಮಗೆ ನ್ಯಾಯ ಕೊಡಿಸ್ಲಿಕ್ಕಾಗಿಲ್ಲ. ಎನ್ ಐ ಎ ತನಿಖೆಯನ್ನ ಮಾಡಿಸ್ಬೇಕನ್ನುವಂತ ನಿಮಗೇನಾದ್ರೂ ನಿಮ್ಮ ಪ್ರಾಮಾಣಿಕತೆ ಇದ್ರೆ ನಿಮ್ ಸರ್ಕಾರಕ್ಕೆ ಎನ್ ಐ ಎ ತನಿಖೆಯನ್ನ ಒಳಪಡಿಸ್ರಿ. ಅಲ್ಲಿರ್ತಕ್ಕಂಥ ಇವತ್ತೇನು ನಾಲ್ಕೈದು ಮಂದಿಯ ತಂಡ ದೊಡ್ಡ ಮೊತ್ತದ ಹಣವನ್ನ ಪಡೆದು, ಬೇರೆ ಅಂತಾರಾಷ್ಟ್ರೀಯ ಮಟ್ಟದ ವರ್ಗದಿಂದ ಹಣವನ್ನ ಪಡೆದು ಅಲ್ಲಿಯ ನಮ್ಮ ಧರ್ಮದ ಮೇಲಿರ್ತಕ್ಕಂಥ ಭಾವನೆಯನ್ನ ಕಳಂಕವನ್ನ ಹಚ್ಚತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥವರ ಮಾತು ಕೇಳಿ ಇವತ್ತ ಸರ್ಕಾರ ಎಸ್ ಐ ಟಿಯನ್ನ ರಚನೆ ಮಾಡಿತು. ಅಂತ ಪ್ರಾಮಾಣಿಕ ಪ್ರಯತ್ನವನ್ನಾದರೂ ಮಾಡಿ ಅದನ್ನ ಈ ತನಿಖೆಯನ್ನ ಎನ್ ಐ ಎ ತನಿಖೆಗೆ ಒಳಪಡಿಸಿ ಧರ್ಮ ಧರ್ಮದ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ದಕ್ಷಿಣ ಭಾರತದ ಜನತೆ, ಇಡೀ ನಾಡಿನಾದ್ಯಂತ ಇರ್ತಕ್ಕಂಥವ್ರು, ಧರ್ಮಸ್ಥಳಕ್ಕೆ ಹತ್ತಾರು ಬಾರಿ ಹೋದಂತವ್ರು, ಎಲ್ಲ ಸಮುದಾಯದವರು ಇರಬೇಕಾದಾಗ ಎಲ್ಲ ಸಮುದಾಯದವರ ಮನೆಯಲ್ಲಿ ಕೂಡ ಧರ್ಮಸ್ಥಳದ ಮಂಜುನಾಥನ ಫೋಟೋವನ್ನು ಇಟ್ಕೊಂಡು ಪೂಜೆ ಮಾಡ್ತಕ್ಕಂಥ ಧರ್ಮಸ್ಥಳದ ಮೇಲೆ ಆಪಾದನೆ ಮಾಡಿರ್ತಕ್ಕಂಥದ್ದು. ಈ ಏ ಕೃತ್ಯವನ್ನು ಕೂಡ ನೀವು ಖಂಡನೆ ಮಾಡದಂತ ಇಂದಿನ ವ್ಯವಸ್ಥೆಯ ಶಾಸಕರನ್ನು ನೋಡಿದ್ರ.